ನಮಸ್ಕಾರ ಸ್ನೇಹಿತರೆ, ಮತ್ತು ನಮ್ಮ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇದು ನಾವು ನಿಜವಾದ ಆರೋಗ್ಯ, ನಿಜವಾದ ಸಂತೋಷ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯವನ್ನು ತರುವಂತಹ ನಿಜವಾದ ಸುಲಭವಾದ ಬದಲಾವಣೆಗಳ ಬಗ್ಗೆ ಮಾತನಾಡುವ ಸ್ಥಳವಾಗಿದೆ. ಸ್ನೇಹಿತರೆ, ಇವತ್ತಿನ ನಮ್ಮ ವಿಷಯ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಸಂಬಂಧಿಸಿದ್ದಾಗಿದೆ. ಇದನ್ನು ನೋಡುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯು ಎಂದಾದರೊಮ್ಮೆ ತಮ್ಮದೇ ಹೊಟ್ಟೆಯ ಕಾರಣದಿಂದ ತಮ್ಮ ಇಡೀ ದಿನವನ್ನು ಹಾಳು ಮಾಡಿಕೊಂಡಿರುತ್ತಾರೆ ಎಂದು ನಾನು ಬಹುತೇಕ ಖಚಿತವಾಗಿ ಹೇಳಬಲ್ಲೆ. ಸರಿತಾನೇ? ನೀವು ಬೆಳಿಗ್ಗೆ ಉಲ್ಲಾಸದಿಂದ ಏಳುತ್ತೀರಿ. ನಿಮಗೆ ಯಾವುದೋ ದೊಡ್ಡ ಮುಖ್ಯವಾದ ದಿನವಿರುತ್ತದೆ, ಬಹುಶಃ ಒಂದು ಮೀಟಿಂಗ್ ಅಥವಾ ಮನೆಯಲ್ಲಿ ಯಾವುದೋ ಸಮಾರಂಭ, ಮತ್ತು ನೀವು ನಿಮ್ಮ ಉಪಹಾರವನ್ನು ಸೇವಿಸುತ್ತೀರಿ ಮತ್ತು ನಂತರ ಅದು ಪ್ರಾರಂಭವಾಗುತ್ತದೆ. ಆ ನಿಧಾನಗತಿ, ಆ ಭಾರ, ಎದೆಯಲ್ಲಿ ಆ ಅಹಿತಕರ ಬಿಗಿತ, ಅದು ಆಸಿಡಿಟಿ ಎಂದು ನಿಮಗೆ ತಿಳಿದಿರುತ್ತದೆ. ಅಥವಾ ಬಹುಶಃ ಆ ಹೊಟ್ಟೆಯಲ್ಲಿ ಸಿಲುಕಿದ ಗ್ಯಾಸ್ ಮುಜುಗರವನ್ನು ಉಂಟುಮಾಡುತ್ತದೆ ಮತ್ತು ನಿಮ್ಮ ಕುರ್ಚಿಯ ಮೇಲೆ ಸರಿಯಾಗಿ ಕುಳಿತುಕೊಳ್ಳಲು ಬಿಡುವುದಿಲ್ಲ. ಅಥವಾ ಆ ಮಲಬದ್ಧತೆಯ ತೊಂದರೆ, ಆ ಹೊಟ್ಟೆ ಕಟ್ಟಿದ ಹಾಗೆ ಮತ್ತು ಆಲಸ್ಯದ ಭಾವನೆ, ಅದು ನಿಮ್ಮ ಎಲ್ಲ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ನಿಮ್ಮನ್ನು ಕಿರಿಕಿರಿ ಮತ್ತು ಸಿಟ್ಟಿನ ಸ್ವಭಾವದವರನ್ನಾಗಿ ಮಾಡುತ್ತದೆ. ನಾವು ಎಲ್ಲರೂ ಈ ಹಂತವನ್ನು ದಾಟಿದ್ದೇವೆ. ನಾವು ಇದನ್ನು ಜೀವನದ ಒಂದು ಭಾಗ ಅಂತ ಅಂದುಕೊಂಡ್ಬಿಡುತ್ತೇವೆ. ನಾವು ಒಂದು ಆಂಟಾಸಿಡ್ ಮಾತ್ರೆ ತೆಗೆದುಕೊಳ್ಳುತ್ತೇವೆ, ಯಾವುದಾದರೂ ಜೀರ್ಣಶಕ್ತಿ ಚೂರ್ಣವನ್ನು ಕುಡಿಯುತ್ತೇವೆ ಮತ್ತು ಹೇಗೋ ದಿನವನ್ನು ಕಳೆಯಲು ಪ್ರಯತ್ನಿಸುತ್ತೇವೆ. ಆದರೆ ಸ್ನೇಹಿತರೆ, ನೀವು ಎಂದಾದರೂ ನಿಂತು ಯೋಚಿಸಿದ್ದೀರಾ, ಹೀಗೆ ಏಕೆ ಆಗುತ್ತಿದೆ ಮತ್ತು ಇದು ನಿಜವಾಗಿಯೂ ಸಾಮಾನ್ಯವಾದ ವಿಷಯವೇ? ಉತ್ತರ ಇಲ್ಲ, ಇದು ಸಾಮಾನ್ಯವಾದ ವಿಷಯವಲ್ಲ. ಯಾವಾಗಲೂ ಹೊಟ್ಟೆ ಉಬ್ಬುವುದು, ಆಸಿಡ್ ಆಗುವುದು ಅಥವಾ ಗ್ಯಾಸ್ ಅನ್ನಿಸುವುದು ಇದು ನಿಮ್ಮ ದೇಹವು ಸಹಾಯಕ್ಕಾಗಿ ಕೂಗುತ್ತಿರುವ ಒಂದು ವಿಧಾನವಾಗಿದೆ. ಇದೊಂದು ಸಂಕೇತ. ನಿಮ್ಮ ದೇಹವನ್ನು ಒಂದು ಅತ್ಯುತ್ತಮ ಕಾರಿನಂತೆ ತಿಳಿಯಿರಿ, ಒಂದು ಸುಂದರವಾದ ಸಂಕೀರ್ಣವಾದ ಯಂತ್ರ. ಮತ್ತು ಈ ಕಾರಿನ ಇಂಜಿನ್ ಯಾವುದು? ಅದು ನಿಮ್ಮ ಜೀರ್ಣಾಂಗ ವ್ಯವಸ್ಥೆ, ನಿಮ್ಮ ಹೊಟ್ಟೆ, ನಿಮ್ಮ ಕರುಳುಗಳು. ಇಲ್ಲಿಂದಲೇ ನಿಮ್ಮ ಇಡೀ ಜೀವನಕ್ಕೆ ಬೇಕಾದ ಎಲ್ಲ ಇಂಧನ, ಎಲ್ಲ ಪೋಷಣೆ, ಎಲ್ಲ ಶಕ್ತಿ ಬರುತ್ತದೆ. ಈಗ ನೀವು ನಿಮ್ಮ ಕಾರಿಗೆ ಕೆಟ್ಟ ಎಣ್ಣೆಯನ್ನು ಹಾಕಿದರೆ ಏನಾಗುತ್ತದೆ? ಅಥವಾ ಇಂಜಿನ್ ಚೋಕ್ ಆದರೆ ಅಥವಾ ಸೈಲೆನ್ಸರ್ ಜಾಮ್ ಆದರೆ ಏನಾಗುತ್ತದೆ? ಕಾರು ಜಗ್ಗುತ್ತದೆ, ಅದು ಎಡವುತ್ತದೆ, ಅದು ವಿಚಿತ್ರ ಶಬ್ದಗಳನ್ನು ಮಾಡುತ್ತದೆ ಮತ್ತು ಕೊನೆಗೆ ಅದು ನಿಂತು ಹೋಗುತ್ತದೆ. ನಾವು ನಮ್ಮ ದೇಹದೊಂದಿಗೂ ನಿಖರವಾಗಿ ಇದನ್ನೇ ಮಾಡುತ್ತಿದ್ದೇವೆ. ನಮ್ಮ ಇಂಜಿನ್, ನಮ್ಮ ಜೀರ್ಣಕ್ರಿಯೆ ತೊಂದರೆಯಲ್ಲಿದೆ ಮತ್ತು ಇಂಜಿನ್ ಸಂತೋಷವಾಗಿಲ್ಲದಿದ್ದಾಗ ಇಡೀ ಕಾರು, ಅಂದರೆ ನಮ್ಮ ಇಡೀ ದೇಹ, ನಮ್ಮ ಮನಸ್ಸು, ನಮ್ಮ ಮನಸ್ಥಿತಿ ಪ್ರತಿಯೊಂದರ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತದೆ. ಆಯುರ್ವೇದ ಜೀವನದ ಪ್ರಾಚೀನ ಜ್ಞಾನ, ಅದರಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಲಾಗಿದೆ, ಎಲ್ಲ ರೋಗಗಳು, ನಿಜವಾಗಿಯೂ ಪ್ರತಿಯೊಂದು ರೋಗವೂ ಹೊಟ್ಟೆಯಿಂದಲೇ ಪ್ರಾರಂಭವಾಗುತ್ತದೆ. ನಿಮ್ಮ ಜೀರ್ಣಕ್ರಿಯೆ ದುರ್ಬಲವಾದಾಗ ನಿಮ್ಮ ದೇಹವು ಆಹಾರದಿಂದ ಅಗತ್ಯ ವಸ್ತುಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ಅದು ದೇಹದ ಕೊಳೆಯನ್ನು ಹೊರಹಾಕಲು ಸಾಧ್ಯವಾಗುವುದಿಲ್ಲ.
ಈ ಜೀರ್ಣವಾಗದ ಆಹಾರ, ಇದನ್ನು ಆಯುರ್ವೇದದಲ್ಲಿ ಆಮ ಎಂದು ಕರೆಯುತ್ತಾರೆ. ಇದು ಒಂದು ಜಿಗುಟಾದ ವಿಷಕಾರಿ ಪದಾರ್ಥದಂತೆ ನಿಮ್ಮ ಇಡೀ ದೇಹದಲ್ಲಿ ಹರಳುತ್ತದೆ ಮತ್ತು ಕೀಲು ನೋವು ಮತ್ತು ಚರ್ಮದ ತೊಂದರೆಗಳಿಂದ ಹಿಡಿದು ಶಕ್ತಿಯ ಕೊರತೆ ಮತ್ತು ಖಿನ್ನತೆಯನ್ನು ಸಹ ಉಂಟುಮಾಡುತ್ತದೆ. ಆದರೆ ಒಳ್ಳೆಯ ವಿಷಯ, ಅತ್ಯಂತ ಒಳ್ಳೆಯ ವಿಷಯವೆಂದರೆ ಈ ಇಂಜನನ್ನು ಸರಿಪಡಿಸಲು ಯಾವಾಗಲೂ ದುಬಾರಿ ಔಷಧಿಗಳು ಅಥವಾ ಕಷ್ಟಕರವಾದ ಚಿಕಿತ್ಸೆಯ ಅಗತ್ಯವಿರುವುದಿಲ್ಲ. ಇದರ ಪರಿಹಾರ ಔಷಧದ ಅಂಗಡಿಯಲ್ಲಿಲ್ಲ, ಬದಲಿಗೆ ಅದು ಅಲ್ಲೇ ನಿಮ್ಮ ಸ್ವಂತ ಅಡುಗೆ ಮನೆಯಲ್ಲೇ ಇದೆ. ಇದು ನಮ್ಮ ಅಜ್ಜಿ ತಾತಂದಿರು ಯಾವಾಗಲೂ ತಿಳಿದಿದ್ದ ತಿಳುವಳಿಕೆಯಲ್ಲಿದೆ. ಇಂದು ನಾನು ನಿಮ್ಮೊಂದಿಗೆ 5, ಕೇವಲ 5 ಅಂತಹ ಸುಲಭವಾದ, ಹಳೆಯ ಮತ್ತು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಮನೆಮದ್ದುಗಳನ್ನು ಹಂಚಿಕೊಳ್ಳುತ್ತೇನೆ. ಅದು ನಿಮ್ಮ ಜೀರ್ಣಕ್ರಿಯೆಯನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಇವು ಯಾವುದೇ ಅದ್ಭುತ ಚಿಕಿತ್ಸೆಗಳಲ್ಲ ಸ್ನೇಹಿತರೆ, ಇವು ಜೀವನ ಪರ್ಯಂತದ ಅಭ್ಯಾಸಗಳು. ಇವು ನಿಮ್ಮ ಇಂಜಿನ್ನನ್ನು ಸ್ವಚ್ಛಗೊಳಿಸುತ್ತವೆ, ನಿಮ್ಮ ಜೀರ್ಣಶಕ್ತಿ ಅಂದರೆ ಜಠರಾಗ್ನಿಯನ್ನು ತೀಕ್ಷ್ಣಗೊಳಿಸುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಆ ಕಳೆದುಹೋದ ಶಕ್ತಿ ಮತ್ತು ಹಗುರತೆಯನ್ನು ಮರಳಿ ತರುತ್ತವೆ. ಹಾಗಾದರೆ ಒಂದು ಕಪ್ ಚಹಾ ತೆಗೆದುಕೊಳ್ಳಿ, ಬಹುಶಃ ಯಾವುದಾದರೂ ಗಿಡಮೂಲಿಕೆ ಚಹಾ, ಮತ್ತು ಬನ್ನಿ ಪ್ರಾರಂಭಿಸೋಣ. ನಮ್ಮ ಮೊದಲ ಹೀರೋ, ನಿಮ್ಮ ಕರುಳಿಗಾಗಿ ಮೊದಲ ಮಾಂತ್ರಿಕ ಅಸ್ತ್ರ ನಿಮ್ಮ ಮಸಾಲೆ ಡಬ್ಬಿಯಲ್ಲಿ ನಿಮ್ಮ ಕಣ್ಣು ಮುಂದೆಯೇ ಅಡಗಿದೆ. ಅದುವೇ ಜೀರಿಗೆ. ಹೌದು, ಖಂಡಿತವಾಗಿಯೂ. ಆ ಸಣ್ಣ ಬೀಜವನ್ನು ನೀವು ಸಾರಿಗೆ ಒಗ್ಗರಣೆ ಹಾಕಲು ಅಥವಾ ತರಕಾರಿ ಪಲ್ಯ ಮಾಡಲು ಬಳಸುತ್ತೀರಿ. ಅದು ಜೀರ್ಣಕ್ರಿಯೆಗೆ ಶಕ್ತಿಯ ಖಜಾನೆಯಾಗಿದೆ. ಆದರೆ ನಮ್ಮಲ್ಲಿ ಹೆಚ್ಚಿನವರು ಇದನ್ನು ತಪ್ಪು ರೀತಿಯಲ್ಲಿ ಬಳಸುತ್ತಿದ್ದೇವೆ ಅಥವಾ ಕನಿಷ್ಠ ಅದರ ಸಂಪೂರ್ಣ ಪ್ರಯೋಜನವನ್ನು ಪಡೆಯುತ್ತಿಲ್ಲ. ಜೀರ್ಣಕ್ರಿಯೆಗಾಗಿ ಜೀರಿಗೆಯನ್ನು ಬಳಸುವ ಅತ್ಯುತ್ತಮ ವಿಧಾನವೆಂದರೆ ಜೀರಿಗೆ ನೀರನ್ನು ತಯಾರಿಸುವುದು. ಈಗ ಇದನ್ನು ಮಾಡಲು ಎರಡು ವಿಧಾನಗಳಿವೆ ಮತ್ತು ಎರಡು ತುಂಬಾ ಒಳ್ಳೆಯವು. ಮೊದಲ ವಿಧಾನ ಸುಲಭವಾದ ವಿಧಾನ. ಒಂದು ಚಮಚ ಸಂಪೂರ್ಣ ಜೀರಿಗೆಯನ್ನು ತೆಗೆದುಕೊಂಡು ಅದನ್ನು ರಾತ್ರಿಯಿಡೀ ಒಂದು ಲೋಟ ನೀರಿನಲ್ಲಿ ನೆನೆಸಿಡಿ. ನೀವು ಬೆಳಿಗ್ಗೆ ಎದ್ದಾಗ ಮೊದಲನೆಯದಾಗಿ ನಿಮ್ಮ ಚಹಾ ಅಥವಾ ಕಾಫಿಗಿಂತಲೂ ಮೊದಲು ಖಾಲಿ ಹೊಟ್ಟೆಯಲ್ಲಿ ನೀವು ಈ ನೀರನ್ನು ಕುಡಿಯಿರಿ. ಮತ್ತು ಕೇವಲ ನೀರನ್ನು ಕುಡಿಯಬೇಡಿ, ಆ ನೆನೆಸಿದ ಬೀಜಗಳನ್ನು ಅಗಿದು ತಿನ್ನಿರಿ. ಅವು ಮೃದುವಾಗಿರುತ್ತವೆ ಮತ್ತು ಅಗಿಯಲು ಸುಲಭವಾಗಿರುತ್ತವೆ. ಎರಡನೆಯ ವಿಧಾನವೆಂದರೆ ನೀವು ಇದನ್ನು ನೆನೆಸಲು ಮರೆತರೆ ಒಂದು ಚಮಚ ಜೀರಿಗೆಯನ್ನು ತೆಗೆದುಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ 2 ಕಪ್ ನೀರಿನೊಂದಿಗೆ ಹಾಕಿ ಮತ್ತು ಕುದಿಸಿರಿ. ನೀರು ಅರ್ಧದಷ್ಟಾಗುವವರೆಗೆ, ಅಂದರೆ ಕೇವಲ 1 ಕಪ್ ಆಗುವವರೆಗೆ ಅದನ್ನು ಸಣ್ಣ ಉರಿಯಲ್ಲಿ ಕುದಿಯಲು ಬಿಡಿ. ನಂತರ ಅದನ್ನು ಸೋಸಿಕೊಳ್ಳಿ, ಅದು ಉಗುರು ಬೆಚ್ಚಗಾಗುವವರೆಗೆ ತಣ್ಣಗಾಗಲು ಬಿಡಿ. ಇದರಿಂದ ನೀವು ಅದನ್ನು ಆರಾಮಾಗಿ ಕುಡಿಯಬಹುದು ಮತ್ತು ಅದನ್ನು ಘಟಘಟನೆ ಕುಡಿಯದೆ ಸಿಪ್ ಮಾಡಿ ಕುಡಿಯಿರಿ. ಈ ಉಗುರು ಬೆಚ್ಚಗಿನ ಜೀರಿಗೆ ನೀರು ನಿಮ್ಮ ದೇಹವನ್ನು ಒಳಗಿನಿಂದ ತೊಳೆಯುವ ಹಾಗೆ. ಆದರೆ ಇದು ಏಕೆ ಕೆಲಸ ಮಾಡುತ್ತದೆ? ಇದರ ಮ್ಯಾಜಿಕ್ ಏನು? ಹೌದು, ಇದು ಖಚಿತವಾದ ವಿಜ್ಞಾನ.
ಜೀರಿಗೆ ಬೀಜಗಳಲ್ಲಿ ಥೈಮಾಲ್ ಎಂಬ ಒಂದು ಅಂಶವಿರುತ್ತದೆ. ಈ ವಿಶೇಷ ಅಂಶವು ಒಂದು ಅದ್ಭುತವಾದ ಕೆಲಸವನ್ನು ಮಾಡುತ್ತದೆ. ಇದು ನಿಮ್ಮ ಗ್ರಂಥಿಗಳನ್ನು, ವಿಶೇಷವಾಗಿ ನಿಮ್ಮ ಪ್ಯಾಂಕ್ರಿಯಾಸ್ ಅಂದರೆ ಮೇದೋಜೀರಕ ಗ್ರಂಥಿಯನ್ನು ಜೀರ್ಣಕಾರಿ ರಸಗಳು ಮತ್ತು ಪಿತ್ತರಸವನ್ನು ಬಿಡುಗಡೆ ಮಾಡಲು ಪ್ರಚೋದಿಸುತ್ತದೆ. ನೀವು ಈ ರಸಗಳನ್ನು ನಿಮ್ಮ ಆಹಾರವನ್ನು ಕತ್ತರಿಸುವ ಸಣ್ಣ ಕತ್ತರಿಗಳೆಂದು ಮತ್ತು ಪಿತ್ತರಸವನ್ನು ಕೊಬ್ಬನ್ನು ಒಡೆಯುವ ಸಾಬೂನು ಎಂದು ತಿಳಿಯಬಹುದು. ನೀವು ಬೆಳಿಗ್ಗೆ ಜೀರಿಗೆ ನೀರನ್ನು ಕುಡಿದಾಗ ನೀವು ಒಂದು ರೀತಿಯಲ್ಲಿ ನಿಮ್ಮ ಹೊಟ್ಟೆಗೆ ಹೇಳುತ್ತಿದ್ದೀರಿ, ಬನ್ನಿ ಎದ್ದೇಳಿ, ಸ್ವಚ್ಛಗೊಳಿಸುವವರನ್ನು ಮತ್ತು ಜೀರ್ಣಿಸುವ ತಂಡವನ್ನು ಸಿದ್ಧಪಡಿಸಿ. ಇದು ನಿಮ್ಮ ಇಂಜಿನ್ ಅನ್ನು ಇಡೀ ದಿನಕ್ಕೆ ಸಿದ್ಧಪಡಿಸುತ್ತದೆ. ಆಯುರ್ವೇದದಲ್ಲಿ ಇದನ್ನು ದೀಪನ ಮತ್ತು ಪಾಚನ ಮೂಲಿಕೆ ಎಂದು ಕರೆಯುತ್ತಾರೆ. ಇದು ನಿಮ್ಮ ಅಗ್ನಿ ಅಂದರೆ ನಿಮ್ಮ ಜೀರ್ಣದ ಬೆಂಕಿಯನ್ನು ಹೊತ್ತಿಸುತ್ತದೆ ಮತ್ತು ಇದು ಆ ಜಿಗುಟಾದ ಆಮ ಅಂದರೆ ಆ ವಿಷಕಾರಿ ಪದಾರ್ಥಗಳನ್ನು ಸುಡಲು ಸಹಾಯ ಮಾಡುತ್ತದೆ. ನಾವು ಮಾತನಾಡಿದ್ದವೆಲ್ಲ ಮತ್ತು ಅವುಗಳನ್ನು ನಿಮ್ಮ ದೇಹದಿಂದ ಹೊರಹಾಕುತ್ತದೆ. ಇದನ್ನು ಕಾರ್ಮಿನೇಟಿವ್ ಎಂದು ಕರೆಯುತ್ತಾರೆ. ಇದು ಒಂದು ವೈಜ್ಞಾನಿಕ ಪದವಾಗಿದ್ದು ಇದರ ನೇರ ಅರ್ಥವೇನೆಂದರೆ ಇದು ಗ್ಯಾಸ್ ದೂರ ಮಾಡುತ್ತದೆ. ಇದು ಹೊಟ್ಟೆಯಲ್ಲಿ ಗ್ಯಾಸ್ ಉಂಟಾಗಲು ಬಿಡುವುದಿಲ್ಲ ಮತ್ತು ನಿಮಗೆ ಹೊಟ್ಟೆ ಉಬ್ಬರದ ತೊಂದರೆಯಲ್ಲಿ ಬಹಳ ಆರಾಮ ನೀಡುತ್ತದೆ. ನಾನು ಇದನ್ನು ಸ್ವತಃ ಪ್ರಯತ್ನಿಸಿದ್ದೇನೆ ಮತ್ತು ನಾನು ಇದನ್ನು ಕುಡಿಯುವ ದಿನಗಳಲ್ಲಿ ನನಗೆ ಕೇವಲ ಹಗುರವಾದ ಅನುಭವವಾಗುತ್ತದೆ. ಬೆಳಿಗ್ಗಿನ ಆ ಭಾರವಿರುವುದಿಲ್ಲ ಮತ್ತು ನನ್ನ ಹಸಿವು ಹೆಚ್ಚಾಗುತ್ತದೆ. ಇದು ನಿಜವಾಗಿಯೂ ಅದ್ಭುತವಾದ ವಿಷಯ. ಈಗ ನಮ್ಮ ಎರಡನೆಯ ಮನೆಮದ್ದಿನತ್ತ ಸಾಗೋಣ. ಇದು ನಿಮ್ಮ ಊಟದ ನಂತರಕ್ಕಾಗಿ. ನೀವು ಎಷ್ಟು ಬಾರಿ ಯಾವುದೇ ಹೋಟೆಲ್ನಿಂದ ಹೊರಬರುವಾಗ ಆ ಬಟ್ಟನಲ್ಲಿ ಸೋಂಪು ಇಟ್ಟಿರುವುದನ್ನು ನೋಡಿದ್ದೀರಿ? ನಾವು ಅದನ್ನು ಕೇವಲ ಬಾಯಿಶುದ್ಧಿಗಾಗಿ ಎಂದು ಭಾವಿಸಿ ತಿನ್ನುತ್ತೇವೆ. ನಾನು ಸೋಂಪಿನ ಬಗ್ಗೆಯೇ ಮಾತನಾಡುತ್ತಿದ್ದೇನೆ. ಸ್ನೇಹಿತರೆ, ಇದು ಕೇವಲ ಬಾಯಿ ಶುದ್ಧಿ ಮಾಡುವ ವಸ್ತುವಿಗಿಂತ ಹೆಚ್ಚಿನದಾಗಿದೆ. ಇದು ಬಹುಶಃ ಜಗತ್ತಿನ ಅತ್ಯುತ್ತಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ವಸ್ತುಗಳಲ್ಲಿ ಒಂದಾಗಿದೆ, ವಿಶೇಷವಾಗಿ ಊಟ ಮಾಡಿದ ನಂತರ. ಹೆಚ್ಚಿನ ಜನರು ಮಾಡುವ ತಪ್ಪೆಂದರೆ ಕಲ್ಲು ಸಕ್ಕರೆ ಬೆರೆಸಿದ ಅಥವಾ ಸಕ್ಕರೆ ಲೇಪಿತ ಸೋಂಪನ್ನು ತಿನ್ನುವುದು. ಇಲ್ಲ, ನೀವು ಸರಳ, ಹುರಿದ ಅಥವಾ ಹಸಿ ಸೋಂಪನ್ನು ತಿನ್ನಬೇಕು. ಕೇವಲ ಒಂದು ಚಮಚ ಸರಳ ಸೋಂಪನ್ನು ನಿಮ್ಮ ಮಧ್ಯಾಹ್ನದ ಊಟದ ನಂತರ ಮತ್ತು ನಿಮ್ಮ ರಾತ್ರಿಯ ಊಟದ ನಂತರ ತೆಗೆದುಕೊಳ್ಳಿ. ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಇದನ್ನು ಕೇವಲ ನುಂಗುವುದಲ್ಲ, ನೀವು ಇದನ್ನು ಅಗಿಯಬೇಕು. ಇದನ್ನು ನಿಧಾನವಾಗಿ ಅಗಿಯಿರಿ, ಕನಿಷ್ಠ 1 ನಿಮಿಷದವರೆಗೆ. ಇದರಿಂದ ಅದರ ಎಲ್ಲ ರಸ ಮತ್ತು ಎಣ್ಣೆ ನಿಮ್ಮ ಬಾಯಿಯಲ್ಲಿ ಕರಗುತ್ತದೆ. ಹಾಗಾದರೆ ನೀವು ಹೀಗೆ ಮಾಡಿದಾಗ ಏನಾಗುತ್ತದೆ? ಸೋಂಪು ಬೀಜಗಳಲ್ಲಿ ಹಲವಾರು ವಿಶೇಷ ರೀತಿಯ ತೈಲಗಳಿರುತ್ತದೆ. ಉದಾಹರಣೆಗೆ ಅನೆಥೋಲ್, ಫೆಂಕೋನ್ ಮತ್ತು ಎಸ್ಟ್ರಗೋಲ್. ಈ ತೈಲಗಳಲ್ಲಿ ನೋವು ಮತ್ತು ಸೆಳೆತವನ್ನು ನಿವಾರಿಸುವ ಒಂದು ಅದ್ಭುತವಾದ ಗುಣವಿದೆ. ಇದು ಕೇಳಲು ಕಷ್ಟಕರವಾದ ಪದವೆಂದು ತೋರುತ್ತದೆ, ಆದರೆ ಇದರ ಅರ್ಥವೇನೆಂದರೆ ಇವು ನಿಮ್ಮ ಹೊಟ್ಟೆ ಮತ್ತು ಕರುಳಿನ ಸ್ನಾಯುಗಳಿಗೆ ಆರಾಮ ನೀಡುತ್ತವೆ. ನಿಮಗಿದು ಗೊತ್ತೇ, ಹೆಚ್ಚು ತಿಂದ ನಂತರ ಕೆಲವೊಮ್ಮೆ ಹೊಟ್ಟೆಯಲ್ಲಿ ಉಂಟಾಗುವ ಸೆಳೆತ ಅಥವಾ ಬಿಗಿತ?
ಅದು ಏಕೆಂದರೆ ನಿಮ್ಮ ಹೊಟ್ಟೆಯ ನರಗಳು ಹಿಗ್ಗುತ್ತಿರುತ್ತವೆ. ಸೋಂಪು ಬೀಜಗಳು ಆ ನರಗಳಿಗೆ ಹೇಳುತ್ತವೆ, ಆರಾಮವಾಗಿರು, ಎಲ್ಲವೂ ಸರಿಯಾಗಿದೆ, ಶಾಂತವಾಗು. ಇದರಿಂದ ಹೊಟ್ಟೆಯಲ್ಲಿ ಸಿಲುಕಿರುವ ಗ್ಯಾಸ್ ಸುಲಭವಾಗಿ ಹೊರಹೋಗುತ್ತದೆ ಮತ್ತು ಹೊಟ್ಟೆ ಉಬ್ಬರದ ದೂರು ಇರುವುದಿಲ್ಲ. ನೀವು ಸಿಡಿಯಲಿರುವ ಬಲೂನಿನಂತೆ ಉಬ್ಬಿಕೊಂಡಿದ್ದೀರಿ. ಇದಲ್ಲದೆ ಆಯುರ್ವೇದದ ದೃಷ್ಟಿಕೋನದಿಂದ ಸೋಂಪು ತಂಪಾದ ಗುಣವನ್ನು ಹೊಂದಿರುತ್ತದೆ. ಇದನ್ನು ಶೀತ ಎನ್ನುತ್ತಾರೆ. ಊಟದ ನಂತರ, ವಿಶೇಷವಾಗಿ ಕರಿದ ಅಥವಾ ಜಿಡ್ಡಿನ ಆಹಾರ ತಿಂದ ನಂತರ ನಿಮ್ಮ ಹೊಟ್ಟೆ ಪಿತ್ತ ಅಂದರೆ ಉಷ್ಣತೆಯಿಂದ ತುಂಬಿರುತ್ತದೆ. ಇದೇ ಉಷ್ಣತೆ ನಮಗೆ ಆಸಿಡ್ ಅಥವಾ ಎದೆ ಉರಿಯಾಗಿ ಅನುಭವಕ್ಕೆ ಬರುತ್ತದೆ. ಸೋಂಪು ಅಗಿಯುವುದು ಆ ಬೆಂಕಿಯ ಮೇಲೆ ತಣ್ಣೀರಿನ ಸಿಂಪಡಣೆ ಮಾಡಿದಂತೆ. ಇದು ಹೊಟ್ಟೆಯ ಒಳಗಿನ ಪದರಕ್ಕೆ ತಂಪು ನೀಡುತ್ತದೆ, ಆಸಿಡ್ ಅನ್ನು ಶಾಂತಗೊಳಿಸುತ್ತದೆ ಮತ್ತು ಆಹಾರವು ಆರಾಮಾಗಿ ಜೀರ್ಣವಾಗಲು ಸಹಾಯ ಮಾಡುತ್ತದೆ. ಇದು ಅಳವಡಿಸಿಕೊಳ್ಳಲು ತುಂಬಾ ಒಳ್ಳೆಯ, ಸುಲಭವಾದ ಮತ್ತು ಅತ್ಯಂತ ಪರಿಣಾಮಕಾರಿಯಾದ ಅಭ್ಯಾಸವಾಗಿದೆ. ಈಗ ನಮ್ಮ ಮೂರನೇ ಮನೆಮದ್ದಿಗೆ ಬರೋಣ. ಇದು ಒಂದು ಸೂಪರ್ ಫುಡ್, ಅಂದರೆ ಶಕ್ತಿಯ ಖಜಾನೆ. ಆದರೆ ಇದು ಎಂತಹ ವಸ್ತುವೆಂದರೆ ಸುಮಾರು 90% ಜನರು ಇದನ್ನು ತಪ್ಪು ರೀತಿಯಲ್ಲಿ ತಿನ್ನುತ್ತಿದ್ದಾರೆ. ಅದು ಅವರ ಜೀರ್ಣಕ್ರಿಯೆಯನ್ನು ಸರಿಪಡಿಸುವ ಬದಲು ಇನ್ನಷ್ಟು ಹದಗೆಡಿಸುತ್ತಿದೆ. ನಾನು ಮಾತನಾಡುತ್ತಿರುವುದು ಮೊಸರಿನ ಬಗ್ಗೆ. ನಾವೆಲ್ಲರೂ ಇದನ್ನು ತುಂಬಾ ಆರೋಗ್ಯಕರ ವಸ್ತುವೆಂದು ಭಾವಿಸುತ್ತೇವೆ ಮತ್ತು ಅದು ಹೌದು ಕೂಡ. ಇದೊಂದು ಅತ್ಯುತ್ತಮ ಪ್ರೋಬಯೋಟಿಕ್. ಇದು ಜೀವಂತ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಂದ ತುಂಬಿರುತ್ತದೆ. ನಿಮಗೆ ಆ ಇಂಜಿನ್ನ ಉದಾಹರಣೆ ನೆನಪಿದೆಯೇ? ಹೌದು, ನಿಮ್ಮ ಕರುಳಿನಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ವಾಸಿಸುತ್ತವೆ. ಅದನ್ನು ಗಟ್ ಮೈಕ್ರೋಬಯೋಮ್ ಎಂದು ಕರೆಯುತ್ತಾರೆ. ಇದನ್ನು ಒಂದು ದೊಡ್ಡ ತೋಟದಂತೆ ತಿಳಿಯಿರಿ. ನಿಮ್ಮಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳಿವೆ, ಅವು ಸುಂದರವಾದ ಹೂವುಗಳಂತೆ, ಮತ್ತು ಕೆಟ್ಟ ಬ್ಯಾಕ್ಟೀರಿಯಾಗಳಿವೆ, ಅವು ಕಾಡು ಕಳೆಗಳಂತೆ. ಪ್ರೋಬಯಾಟಿಕ್ಗಳು ಮೊಸರಿನಲ್ಲಿರುವಂತೆ ನಿಮ್ಮ ತೋಟದಲ್ಲಿ ಇನ್ನೂ ಹೆಚ್ಚು ಹೂವುಗಳನ್ನು ನೆಡುವ ಹಾಗೆ. ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಿಮ್ಮ ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡುತ್ತವೆ, ಅವು ಕೆಟ್ಟ ಬ್ಯಾಕ್ಟೀರಿಯಾಗಳೊಂದಿಗೆ ಹೋರಾಡುತ್ತವೆ, ಅವು ನಿಮಗಾಗಿ ವಿಟಮಿನ್ಗಳನ್ನು ಸಹ ತಯಾರಿಸುತ್ತವೆ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹಾಗಾಗಿ ಮೊಸರು ತುಂಬಾ ಅದ್ಭುತವಾದ ವಸ್ತು. ಆದರೆ, ಮತ್ತು ಇದೊಂದು ಬಹಳ ಬಹಳ ದೊಡ್ಡ ಆದರೆ, ಆಯುರ್ವೇದದಲ್ಲಿ ಮೊಸರು ತಿನ್ನಲು ಒಂದು ಖಚಿತವಾದ ನಿಯಮವಿದೆ ಮತ್ತು ಆ ನಿಯಮವೆಂದರೆ ರಾತ್ರಿಯಲ್ಲಿ ಎಂದಿಗೂ ಮೊಸರು ತಿನ್ನಬೇಡಿ. ನಾನು ಪುನರಾವರ್ತಿಸುತ್ತೇನೆ, ರಾತ್ರಿಯ ಊಟದಲ್ಲಿ ಎಂದಿಗೂ ಮೊಸರು ಅಥವಾ ರಾಯಿತ ತಿನ್ನಬೇಡಿ. ಏಕೆ? ಆಯುರ್ವೇದ ವಿವರಿಸುತ್ತದೆ, ಮೊಸರು ಗುರು ಅಂದರೆ ಜೀರ್ಣಕ್ಕೆ ಭಾರವಾಗಿರುತ್ತದೆ ಮತ್ತು ಇದು ಅಭಿಷ್ಯಂದಿ ಅಂದರೆ ದೇಹದ ಸಣ್ಣ ನಾಳಗಳನ್ನು ಅಥವಾ ಸ್ರೋತಸ್ಸುಗಳನ್ನು ಮುಚ್ಚಿಹಾಕುತ್ತದೆ. ರಾತ್ರಿಯಲ್ಲಿ ನಮ್ಮ ದೇಹವು ದುರಸ್ತಿ ಕೆಲಸದಲ್ಲಿರುತ್ತದೆ, ಜೀರ್ಣಕ್ರಿಯೆಯಲ್ಲ. ನಮ್ಮ ಅಗ್ನಿ ಅಂದರೆ ಜೀರ್ಣದ ಬೆಂಕಿ ಆ ಸಮಯದಲ್ಲಿ ಅತ್ಯಂತ ಕಡಿಮೆ ಇರುತ್ತದೆ, ಒಂದು ಮಿನುಗುವ ದೀಪದಂತೆ. ನೀವು ರಾತ್ರಿಯಲ್ಲಿ ಭಾರವಾದ ತಣ್ಣನೆಗೆ ಮೊಸರನ್ನು ತಿಂದಾಗ ನೀವು ಒಂದು ರೀತಿಯಲ್ಲಿ ಆ ಸಣ್ಣ ಜ್ವಾಲೆಯ ಮೇಲೆ ಒಂದು ಬಕೆಟ್ ತಣ್ಣೀರನ್ನು ಸುರಿಯುತ್ತಿದ್ದೀರಿ. ಆ ಬೆಂಕಿ ಆರಿಹೋಗುತ್ತದೆ, ಮೊಸರು ಜೀರ್ಣವಾಗುವುದಿಲ್ಲ. ಇದು ನಿಮ್ಮ ದೇಹದಲ್ಲಿ ಉಳಿದು ಅದೇ ಜಿಗುಟಾದ ವಿಷ ಆಮ ಒಂದು ಉಂಟುಮಾಡುತ್ತದೆ. ಇದು ನಿಮ್ಮ ಮರುದಿನದ ಜೀರ್ಣಕ್ರಿಯೆಯನ್ನು ಹಾಳು ಮಾಡುವುದು ಮಾತ್ರವಲ್ಲ, ಇದರಿಂದ ಕಫವು ಉಂಟಾಗಲು ಪ್ರಾರಂಭವಾಗುತ್ತದೆ. ಅದು ಕೆಮ್ಮು, ನೆಗಡಿ ಮತ್ತು ಅಲರ್ಜಿಗಳನ್ನು ಉಂಟುಮಾಡುತ್ತದೆ. ಮೊಸರು ತಿನ್ನಲು ಅತ್ಯುತ್ತಮ ಸಮಯವೆಂದರೆ ಮಧ್ಯಾಹ್ನದ ಊಟ.
ಆಗ ನಿಮ್ಮ ಜೀರ್ಣದ ಬೆಂಕಿ ಅತ್ಯಂತ ಪ್ರಬಲವಾಗಿರುತ್ತದೆ, ಸರಿಯಾಗಿ ಮಧ್ಯಾಹ್ನದ ಸೂರ್ಯನಂತೆ. ಮತ್ತು ಇನ್ನೊಂದು ಸಲಹೆ, ಇದನ್ನು ಎಂದಿಗೂ ಫ್ರಿಜ್ನಿಂದ ತೆಗೆದು ತಣ್ಣಗೆ ತಿನ್ನಬೇಡಿ. ಅದನ್ನು ಕೋಣೆಯ ಉಷ್ಣಾಂಶಕ್ಕೆ ಬರಲು ಬಿಡಿ. ಮತ್ತು ಇನ್ನೂ ಉತ್ತಮವೆಂದರೆ ಅದರಲ್ಲಿ ಒಂದು ಚಿಟಿಕೆ ಹುರಿದ ಜೀರಿಗೆ ಪುಡಿ ಅಥವಾ ಕಾಳುಮೆಣಸು ಮತ್ತು ಸ್ವಲ್ಪ ಸೈಂಧವ ಲವಣವನ್ನು ಬೆರೆಸಿ. ಇದು ಭಾರವಾದ ಮೊಸರನ್ನು ಲಘು ಅಂದರೆ ಹಗುರವಾಗಿಸುತ್ತದೆ ಮತ್ತು ನಿಮ್ಮ ಇಂಜಿನ್ಗೆ ಇದನ್ನು ಜೀರ್ಣಿಸಿಕೊಳ್ಳಲು ಸುಲಭವಾಗುತ್ತದೆ. ಈಗ ನಮ್ಮ ನಾಲ್ಕನೇ ಮನೆಮದ್ದಿಗೆ ಬರೋಣ. ಇದು ಅಡುಗೆ ಮನೆಯ ನಿಜವಾದ ರಾಜ ಮತ್ತು ನಿಮ್ಮ ಜೀರ್ಣದ ಬೆಂಕಿಯನ್ನು ಹೊತ್ತಿಸುವ ಅತ್ಯಂತ ಪ್ರಬಲವಾದ ವಸ್ತುವಾಗಿದೆ. ನಾನು ಮಾತನಾಡುತ್ತಿರುವುದು ಶುಂಠಿಯ ಬಗ್ಗೆ. ಈ ಅಡ್ಡಾದಿಡ್ಡಿ ವಿಚಿತ್ರವಾಗಿ ಕಾಣುವ ಬೇರು ಸಂಪೂರ್ಣವಾಗಿ ಒಂದು ಔಷಧವಾಗಿದೆ. ಶುಂಠಿಯ ಶಕ್ತಿಯು ಅದರ ಒಂದು ವಿಶೇಷ ಅಂಶದಿಂದ ಬರುತ್ತದೆ. ಅದನ್ನು ಜಿಂಜರಾಲ್ ಎಂದು ಕರೆಯುತ್ತಾರೆ. ಈ ಅಂಶವು ಉರಿಯೂತವನ್ನು ಅದ್ಭುತವಾಗಿ ಕಡಿಮೆ ಮಾಡುತ್ತದೆ. ಅಂದರೆ ಇದು ನಿಮ್ಮ ಹೊಟ್ಟೆಯೊಳಗೆ ಯಾವುದೇ ರೀತಿಯ ಊತ ಅಥವಾ ಉರಿಯನ್ನು ಶಾಂತಗೊಳಿಸುತ್ತದೆ. ಆದರೆ ಇದರ ನಿಜವಾದ ಮ್ಯಾಜಿಕ್ ಇರುವುದು ಪೆರಿಸ್ಟಾಲ್ಸಿಸ್ ವೇಳೆ. ಇದು ನಿಮ್ಮ ಕರುಳಿನ ಆ ಅಲೆಯಂತಹ ಚಲನೆಯಾಗಿದ್ದು ಅದು ಆಹಾರವನ್ನು ನಿಮ್ಮ ಜೀರ್ಣನಾಳದಲ್ಲಿ ಮುಂದೆ ಸಾಗಿಸುತ್ತದೆ. ಇದನ್ನು ಒಂದು ಕನ್ವೇಯರ್ ಬೆಲ್ಟ್ನಂತೆ ತಿಳಿಯಿರಿ. ಕೆಲವೊಮ್ಮೆ ವಿಶೇಷವಾಗಿ ಭಾರವಾದ, ಜಿಡ್ಡಿನ ಅಥವಾ ಹೆಚ್ಚು ಸಿಹಿ ಆಹಾರ ತಿಂದ ನಂತರ ಈ ಕನ್ವೇಯರ್ ಬೆಲ್ಟ್ ನಿಧಾನವಾಗುತ್ತದೆ. ಆಹಾರವು ನಿಮ್ಮ ಹೊಟ್ಟೆಯಲ್ಲಿ ಬಹಳ ಹೊತ್ತು ಉಳಿಯುತ್ತದೆ ಮತ್ತು ಆಹಾರವು ಒಂದೇ ಸ್ಥಳದಲ್ಲಿ ಉಳಿದಾಗ ಅದು ಕೊಳೆಯಲು ಪ್ರಾರಂಭವಾಗುತ್ತದೆ, ಅದು ಕೆಡಲು ಪ್ರಾರಂಭವಾಗುತ್ತದೆ. ಮತ್ತು ಇದೇ ವಿಷಯ ಗ್ಯಾಸ್, ಆಸಿಡ್ ಮತ್ತು ಆ ಹೊಟ್ಟೆಯಲ್ಲಿ ಕಲ್ಲು ಇಟ್ಟಂತೆ ಎಂಬ ಭಯಾನಕ ಭಾರವನ್ನು ಉಂಟುಮಾಡುತ್ತದೆ. ಶುಂಠಿ, ನನ್ನ ಸ್ನೇಹಿತರೆ, ಈ ಕನ್ವೇಯರ್ ಬೆಲ್ಟಿಗೆ ಸ್ಟಾರ್ಟ್ ಬಟನ್ ಇದ್ದಂತೆ. ಇದು ಹೊಟ್ಟೆಯನ್ನು ಖಾಲಿ ಮಾಡುವ ವೇಗವನ್ನು ಹೆಚ್ಚಿಸುತ್ತದೆ. ಅಂದರೆ ಆಹಾರವನ್ನು ನಿಮ್ಮ ಹೊಟ್ಟೆಯಿಂದ ಕರುಳಿನವರೆಗೆ ಸರಿಯಾದ ವೇಗದಲ್ಲಿ ಮುಂದೆ ಸಾಗಿಸುತ್ತದೆ. ಹಾಗಾದರೆ ನೀವು ಇದನ್ನು ಹೇಗೆ ಬಳಸಬೇಕು? ಅತ್ಯುತ್ತಮ ಆಯುರ್ವೇದಿಕ ವಿಧಾನವೆಂದರೆ ಇದನ್ನು ಹಸಿವನ್ನು ಹೆಚ್ಚಿಸುವ ವಸ್ತುವಾಗಿ ನಿಮ್ಮ ಊಟಕ್ಕೆ ಮೊದಲು ಬಳಸುವುದು. ಇದು ಜೀವನವನ್ನು ಬದಲಿಸುವ ಒಂದು ಮನೆಮದ್ದು. ನಿಮ್ಮ ನಿಜವಾದ ಊಟವನ್ನು ಮಾಡುವ ಮೊದಲು, ವಿಶೇಷವಾಗಿ ಮಧ್ಯಾಹ್ನ ಅಥವಾ ರಾತ್ರಿಯ ಊಟಕ್ಕೆ ಸುಮಾರು 15 ನಿಮಿಷಗಳ ಮೊದಲು ತಾಜಾ ಶುಂಠಿಯ ಒಂದು ಬಹಳ ಸಣ್ಣ ತೆಳುವಾದ ತುಂಡನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಒಂದು ಚಿಟಿಕೆ ಸೈಂಧವ ಲವಣ ಹಾಕಿ ಮತ್ತು ನಿಂಬೆ ರಸದ ಕೆಲವು ಹನಿಗಳನ್ನು ಹಿಂಡಿ ಮತ್ತು ನಂತರ ಅದನ್ನು ಅಗಿಯಿರಿ. ಇದು ಏನು ಮಾಡುತ್ತದೆ? ಇದು ನಿಮ್ಮ ಹೊಟ್ಟೆಯ ಮ್ಯಾನೇಜರ್ಗೆ ಒಂದು ಸಂದೇಶವನ್ನು ಕಳುಹಿಸಿದಂತೆ, ಹೇ, 15 ನಿಮಿಷಗಳಲ್ಲಿ ಬಹಳಷ್ಟು ಆಹಾರ ಬರಲಿದೆ, ಎಲ್ಲ ಜೀರ್ಣಕಾರಿ ರಸಗಳು ಮತ್ತು ಆಸಿಡ್ಗಳನ್ನು ಸಿದ್ಧಪಡಿಸಿ. ನೀವು ಊಟವನ್ನು ಪ್ರಾರಂಭಿಸುವ ಹೊತ್ತಿಗೆ ನಿಮ್ಮ ಇಂಜಿನ್ ಆಹಾರವನ್ನು ಜೀರ್ಣಿಸಲು ಸಂಪೂರ್ಣವಾಗಿ ಸಿದ್ಧವಾಗಿರುತ್ತದೆ. ನೀವು ಊಟದ ನಂತರ ಶುಂಠಿ ಚಹಾವನ್ನು ಸಹ ಕುಡಿಯಬಹುದು. ಆದರೆ ಊಟಕ್ಕೆ ಮೊದಲಿನ ಈ ನಿಯಮವೇ ನಿಮ್ಮ ಅಗ್ನಿ ಅಂದರೆ ನಿಮ್ಮ ಜೀರ್ಣದ ಬೆಂಕಿಯನ್ನು ನಿಜವಾಗಿ ಹೊತ್ತಿಸುತ್ತದೆ ಮತ್ತು ನೀವು ಏನೇ ತಿಂದರೂ ಅದು ಸರಿಯಾಗಿ ಜೀರ್ಣವಾಗುವುದನ್ನು ಖಚಿತಪಡಿಸುತ್ತದೆ. ಕೊನೆಯದಾಗಿ ನಾವು ನಮ್ಮ ಐದನೇ ಮತ್ತು ಅಂತಿಮ ಮನೆಮದ್ದಿಗೆ ಬರುತ್ತೇವೆ. ಇದು ತುರ್ತು ಪರಿಸ್ಥಿತಿಯ ಉಪಾಯ.
ನಿಮ್ಮ ಹೊಟ್ಟೆಗಾಗಿ ಒಂದು ತುರ್ತು ಸಹಾಯವಾಣಿ. ಇದು ನೀವು ದೊಡ್ಡ ತೊಂದರೆಯಲ್ಲಿರುವ ಆ ಕ್ಷಣಗಳಿಗಾಗಿ. ನಿಮ್ಮ ಹೊಟ್ಟೆಯಲ್ಲಿ ಆ ತೀವ್ರವಾದ, ಚುಚ್ಚುವಂಥ ಗ್ಯಾಸ್ ಸಿಲುಕುಂಡಾಗ ಹೊಟ್ಟೆ ಹಿಡಿದು ಸುರುಳಿಯಾಗಿ ಮಲಗಬೇಕೆಂದು ಅನಿಸುತ್ತದೆ. ಈ ಕ್ಷಣದ ಹೀರೋ ಒಂದು ಸಣ್ಣ ಆದರೆ ಬಹಳ ಶಕ್ತಿಶಾಲಿಯಾದ ಬೀಜ.
ಓಂಕಾಳು. ಭಾರತದಲ್ಲಿ ಪ್ರತಿಯೊಬ್ಬ ಅಜ್ಜಿ, ಪ್ರತಿಯೊಬ್ಬ ತಾಯಿ ಓಂಕಾಳಿನ ಶಕ್ತಿಯನ್ನು ತಿಳಿದಿದ್ದಾರೆ. ಇದು ಗ್ಯಾಸ್ ಮತ್ತು ಅಜೀರ್ಣಕ್ಕೆ ಅತ್ಯಂತ ವೇಗವಾದ ಮತ್ತು ಅತ್ಯಂತ ಪರಿಣಾಮಕಾರಿಯಾದ ಚಿಕಿತ್ಸೆಯಾಗಿದೆ. ಜೀರಿಗೆಯಂತೆ ಓಂಕಾಳಿನಲ್ಲಿಯೂ ಥೈಮೋಲ್ ಇರುತ್ತದೆ, ಆದರೆ ಅದಕ್ಕಿಂತ ಹೆಚ್ಚು ಸಾಂದ್ರತೆಯಲ್ಲಿ. ಈ ಥೈಮೋಲ್ ತಕ್ಷಣವೇ ಕೆಲಸ ಮಾಡುತ್ತದೆ. ಇದು ಸೆಳೆತ ಮತ್ತು ಗ್ಯಾಸನ್ನು ತಕ್ಷಣವೇ ನಿವಾರಿಸುತ್ತದೆ. ಇದು ಕೇವಲ ಆಸಿಡ್ ಅನ್ನು ಶಾಂತಗೊಳಿಸುವುದಿಲ್ಲ, ಬದಲಿಗೆ ಇದು ಸಿಲುಕಿರುವ ಗ್ಯಾಸನ್ನು ಬಲವಂತವಾಗಿ ತಳ್ಳುತ್ತದೆ. ಅದು ಅದನ್ನು ಹೊರಹಾಕುತ್ತದೆ. ಇದರಿಂದಾಗಿ ತಕ್ಷಣವೇ ಆರಾಮ ಸಿಗುತ್ತದೆ. ಇದನ್ನು ಬಳಸುವ ವಿಧಾನ ತುಂಬಾ ಸುಲಭ. ನಿಮಗೆ ನೋವಾಗುತ್ತಿದ್ದರೆ ಅರ್ಧ ಚಮಚ ಓಂಕಾಳುಗಳನ್ನು ತೆಗೆದುಕೊಳ್ಳಿ. ನೀವು ಅವುಗಳನ್ನು ಅಗಿಯಬಹುದು, ಆದರೂ ಅವು ರುಚಿಯಲ್ಲಿ ತುಂಬಾ ಕಹಿ ಮತ್ತು ತೀಕ್ಷ್ಣವಾಗಿರುತ್ತವೆ. ಅಥವಾ ಅವುಗಳನ್ನು ನಿಮ್ಮ ಬಾಯಿಗೆ ಹಾಕಿ ಮತ್ತು ತಕ್ಷಣವೇ ಮೇಲಿನಿಂದ ಅರ್ಧ ಲೋಟ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ನೀರು ಉಗುರು ಬೆಚ್ಚಗೆ ಇರಬೇಕು, ತಣ್ಣಗಲ್ಲ. ಓಂಕಾಳು ಮತ್ತು ಉಗುರು ಬೆಚ್ಚಗಿನ ನೀರಿನ ಈ ಸಂಯೋಜನೆಯು ಒಂದು ಮಾಂತ್ರಿಕ ಔಷಧಿಯಂತೆ ಕೆಲಸ ಮಾಡುತ್ತದೆ. 5ರಿಂದ 10 ನಿಮಿಷಗಳಲ್ಲಿ ಒತ್ತಡ ಕಡಿಮೆಯಾಗುತ್ತಿರುವುದನ್ನು ನೀವು ಅನುಭವಿಸುವಿರಿ. ನಿಮಗೆ ತೇಗು ಬರುತ್ತದೆ ಅಥವಾ ಗ್ಯಾಸ್ ಹೊರಹೋಗುತ್ತದೆ ಮತ್ತು ನೋವು ಮಾಯವಾಗುತ್ತದೆ. ಇದು ಮಾರುಕಟ್ಟೆಯಲ್ಲಿ ಸಿಗುವ ಯಾವುದೇ ಜೀರ್ಣಕ್ರಿಯೆಯ ಮಾತ್ರೆಗಿಂತ ಲಕ್ಷಪಟ್ಟು ಉತ್ತಮ ಮತ್ತು ವೇಗವಾಗಿದೆ. ನೀವು ಓಂಕಾಳಿನ ನೀರನ್ನು ಸಹ ಮಾಡಬಹುದು. ಜೀರಿಗೆ ನೀರಿನಂತೆಯೇ ಒಂದು ಚಮಚವನ್ನು 2 ಕಪ್ ನೀರಿನಲ್ಲಿ ಕುದಿಸಿ ಮತ್ತು ನಿಮಗೆ ದೀರ್ಘಕಾಲದಿಂದ ಹೊಟ್ಟೆ ಉಬ್ಬರದ ದೂರು ಇದ್ದರೆ ಇದನ್ನು ಕುಡಿಯಬಹುದು. ಇದು ಈಗ ತಾನೇ ಮಕ್ಕಳನ್ನು ಹೆತ್ತಿರುವ ಮಹಿಳೆಯರಿಗೆ ಮತ್ತು ಹೊಟ್ಟೆ ನೋವಿನ ದೂರು ಇರುವ ಸಣ್ಣ ಮಕ್ಕಳಿಗೂ ವಿಶೇಷವಾಗಿ ಒಳ್ಳೆಯದು. ಇದು ಆಯುರ್ವೇದದಲ್ಲಿ ಖಚಿತವಾದ ವಾತನಾಶಕ ಆಗಿದೆ, ಅಂದರೆ ಗಾಳಿ ಅಥವಾ ವಾತ ದೋಷವನ್ನು ನಿವಾರಿಸುತ್ತದೆ. ಇದು ಹೊಟ್ಟೆಯಲ್ಲಿ ಗ್ಯಾಸ್, ಉಬ್ಬರ ಮತ್ತು ನೋವಿಗೆ ಕಾರಣವಾಗುತ್ತದೆ. ಹಾಗಾದರೆ ಇವು ಸ್ನೇಹಿತರೆ, ನಿಮ್ಮ ಸ್ವಂತ ಅಡುಗೆ ಮನೆಯ 5 ಹೀರೋಗಳು. ಜೀರಿಗೆ ನೀರು ನಿಮ್ಮ ದಿನವನ್ನು ಪ್ರಾರಂಭಿಸಲು ಮತ್ತು ನಿಮ್ಮ ದೇಹವನ್ನು ಸ್ವಚ್ಛಗೊಳಿಸಲು. ಸೋಂಪು ನಿಮ್ಮ ಊಟದ ನಂತರ ಅಗಿಯಲು, ಹೊಟ್ಟೆಗೆ ತಂಪು ನೀಡಲು ಮತ್ತು ಶಾಂತಗೊಳಿಸಲು. ಮೊಸರು ಸರಿಯಾದ ರೀತಿಯಲ್ಲಿ ಮಧ್ಯಾಹ್ನದ ಊಟದ ಸಮಯದಲ್ಲಿ ನಿಮ್ಮ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸಲು. ಶುಂಠಿ ನಿಮ್ಮ ಊಟಕ್ಕೆ ಮೊದಲು ಜೀರ್ಣದ ಬೆಂಕಿಯನ್ನು ಹೊತ್ತಿಸಲು. ಮತ್ತು ಓಂಕಾಳು ತಕ್ಷಣದ ಆರಾಮಕ್ಕಾಗಿ ನಿಮ್ಮ ತುರ್ತು ಮನೆಮದ್ದು. ಈ ಮನೆಮದ್ದುಗಳು ಕಷ್ಟಕರವಲ್ಲ, ಇವುಗಳಿಗೆ ಹೆಚ್ಚು ಹಣವೂ ಖರ್ಚಾಗುವುದಿಲ್ಲ. ಆದರೆ ಇವುಗಳಿಗೆ ಕೇವಲ ಒಂದೇ ಒಂದು ವಿಷಯದ ಅಗತ್ಯವಿದೆ, ಇವುಗಳನ್ನು ನಿರಂತರವಾಗಿ ಮಾಡುವುದು.
ನೀವು ಇದನ್ನು ಕೇವಲ ಒಂದು ದಿನ ಮಾಡಿ ಇದು ಕೆಲಸ ಮಾಡಲಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ನೀವು ಇದನ್ನು ನಿಮ್ಮ ಜೀವನದ ಭಾಗವನ್ನಾಗಿ ಮಾಡಿಕೊಳ್ಳಬೇಕು, ನಿಮ್ಮ ದೈನಂದಿನ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಬೇಕು. ನಿಮ್ಮ ದೇಹವು ತನ್ನನ್ನು ತಾನು ಸರಿಪಡಿಸಿಕೊಳ್ಳಲು ಬಯಸುತ್ತದೆ. ನಿಮ್ಮ ಇಂಜಿನ್ ಚೆನ್ನಾಗಿ ಕೆಲಸ ಮಾಡಲು ಬಯಸುತ್ತದೆ. ನೀವು ಅದಕ್ಕೆ ಸರಿಯಾದ ಸಾಧನಗಳನ್ನು ನೀಡಬೇಕು ಅಷ್ಟೇ. ಯಾವುದಾದರೂ ಒಂದರಿಂದ ಪ್ರಾರಂಭಿಸಿ.
ನಿಮಗೆ ಹೆಚ್ಚು ಅಗತ್ಯವಿದೆ ಎಂದು ನಿಮಗನಿಸುವ ಆ ಒಂದು ಮನೆಮದ್ದನ್ನು ಆರಿಸಿಕೊಳ್ಳಿ. ಬಹುಶಃ ಅದು ಬೆಳಿಗ್ಗಿನ ಜೀರಿಗೆ ನೀರು ಇರಬಹುದು. ಅದನ್ನೇ ಮಾಡಿ ಪ್ರತಿದಿನ ನಿರಂತರವಾಗಿ ಒಂದು ವಾರದವರೆಗೆ. ಮತ್ತು ನಂತರ ನೀವು ಇದೇ ವಿಡಿಯೋಗೆ ಹಿಂತಿರುಗಿ ಬಂದು ನಿಮಗೆ ಹೇಗನಿಸುತ್ತಿದೆ ಎಂದು ಕಾಮೆಂಟಲ್ಲಿ ತಿಳಿಸಬೇಕೆಂದು ನಾನು ಬಯಸುತ್ತೇನೆ. ನಾನು ನಿಮಗೆ ಮಾತು ಕೊಡುತ್ತೇನೆ, ನಿಮಗೆ ಹಗುರವಾದ ಅನುಭವವಾಗುತ್ತದೆ. ನೀವು ಹೆಚ್ಚು ಶಕ್ತಿಶಾಲಿಯಾಗಿದ್ದೀರಿ ಎಂದು ಭಾವಿಸುವಿರಿ. ನೀವು ಹೆಚ್ಚು ಸಂತೋಷವಾಗಿರುತ್ತೀರಿ. ಏಕೆಂದರೆ ಒಂದು ಸಂತೋಷದ ಹೊಟ್ಟೆ ಅಂದರೆ ಒಂದು ಒಳ್ಳೆಯ ಜೀರ್ಣಕ್ರಿಯೆಯೇ ನಿಜವಾಗಿಯೂ ಸಂತೋಷದ ಜೀವನದ ರಹಸ್ಯವಾಗಿದೆ. ಇಂದು ನಿಮ್ಮ ಅಮೂಲ್ಯ ಸಮಯವನ್ನು ನೀಡಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತವೆಂದು ಅನ್ನಿಸಿದರೆ ದಯವಿಟ್ಟು ಇದನ್ನು ನೀವು ಪ್ರೀತಿಸುವ ಯಾರಿಗಾದರೂ ಕಳುಹಿಸಿ. ಬಹುಶಃ ಯಾರಾದರೂ ಮೌನವಾಗಿ ಈ ತೊಂದರೆಗಳನ್ನು ಸಹಿಸಿಕೊಳ್ಳುತ್ತಿರಬಹುದು. ಮತ್ತು ನನಗೆ ಕಾಮೆಂಟಲ್ಲಿ ತಿಳಿಸಿ, ಈ 5 ಮನೆಮದ್ದುಗಳಲ್ಲಿ ಯಾವುದನ್ನು ನೀವು ನಾಳೆಯಿಂದ ಪ್ರಾರಂಭಿಸಲಿದ್ದೀರಿ? ಅಥವಾ ನಿಮ್ಮ ಬಳಿಯೂ ಜೀರ್ಣಕ್ರಿಯೆಗಾಗಿ ನಿಮ್ಮ ಅಜ್ಜಿಯ ಯಾವುದೇ ವಿಶೇಷ ಮನೆಮದ್ದು ಇದೆಯೇ? ಅದನ್ನು ನಮ್ಮ ಈ ಬೆಳೆಯುತ್ತಿರುವ ಕುಟುಂಬದೊಂದಿಗೆ ಖಂಡಿತವಾಗಿ ಹಂಚಿಕೊಳ್ಳಿ. ಮುಂದಿನ ಬಾರಿ ಸಿಗುವವರೆಗೆ ನಿಮ್ಮ ಇಂಜಿನ್ನ ಆರೈಕೆ ಮಾಡಿ, ನಿಮ್ಮ ದೇಹದ ಮಾತನ್ನು ಕೇಳಿ ಮತ್ತು ಆರೋಗ್ಯವಾಗಿರಿ.